ನಮ್ಮ ಹಿಂದೂ ಧರ್ಮದಲ್ಲಿ ವಿನಾಯಕ ಚತುರ್ಥಿ ಹಬ್ಬವನ್ನು ಎಷ್ಟೋ ವೈಭವವಾಗಿ ನಡೆಸುತ್ತಾರೆ. ವಿನಾಯಕ ಹುಟ್ಟಿದ ದಿನವನ್ನು ವಿನಾಯಕ ಚತುರ್ಥಿ ಹಬ್ಬವಾಗಿ ಆಚರಿಸಲಾಗುತ್ತದೆ. ವಿನಾಯಕ ಚತುರ್ಥಿಯ ದಿನ ಕೆಲವು ನಿಯಮಗಳನ್ನು ಪಾಲಿಸುತ್ತಾ ವಿನಾಯಕನನ್ನು ಪೂಜಿಸಿದವರಿಗೆ ಖಂಡಿತವಾಗಿ ಅಖಂಡ ರಾಜಯೋಗ ಲಭಿಸುತ್ತದೆ. ಈ ವರ್ಷವೆಲ್ಲ ಎಂತಹ ಕಷ್ಟಗಳು ಇಲ್ಲದೆ ಸುಖ ಸಂತೋಷಗಳಿಂದ ಜೀವಿಸುತ್ತಾರೆ. ಗಣೇಶ ಚತುರ್ಥಿಯ ದಿನ ಅದೃಷ್ಟಕ್ಕೆ ಪ್ರತೀಕವಾಗಿ ವಿನಾಯಕನನ್ನು ಪೂಜಿಸಲಾಗುತ್ತದೆ. ಭಾದ್ರಪದ ಮಾಸ ಶುಕ್ಲ ಪಕ್ಷ ನಾಲ್ಕನೆಯ ದಿನ ವಿನಾಯಕನು ಜನ್ಮಿಸಿದರು. ಈ ವರ್ಷ ಸೆಪ್ಟೆಂಬರ್ 7ನೇ ತಾರೀಕು ಅಂದರೆ ಶನಿವಾರದ ದಿನ ವಿನಾಯಕ ಚತುರ್ಥಿ ಬಂದಿದೆ. ಈ ವಿನಾಯಕ ಚತುರ್ಥಿಯ ಸಂದರ್ಭವಾಗಿ ಪ್ರತಿಯೊಬ್ಬರೂ ಕೂಡ ವಿನಾಯಕನ ವಿಗ್ರಹವನ್ನು ಮನೆಗೆ ತಂದು ಪ್ರತಿಷ್ಠಿಸಿ ನವರಾತ್ರಿಗಳು ಪೂಜೆಯನ್ನು ನಿರ್ವಹಿಸುತ್ತಾರೆ. ಆ ಗಣೇಶನು ಮಧ್ಯಾಹ್ನದ ಸಮಯದಲ್ಲಿ ಜನ್ಮಿಸಿದರು. ಹಾಗಾಗಿ ಈ ಶನಿವಾರದ ದಿನ ಮನೆಯಲ್ಲಿ ಪೂಜೆ ಮಾಡುವವರು ಮಧ್ಯಾಹ್ನ 11 ಗಂಟೆಯಿಂದ 1 ಗಂಟೆಯ ಮಧ್ಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ವಿನಾಯಕನ ಪೂಜೆಗಾಗಿ ವಿನಾಯಕನನ್ನು ಖರೀದಿಸುವಾಗ ಕೆಲವು ಜಾಗ್ರತೆಗಳನ್ನು ಪಾಲಿಸಬೇಕು. ನೀವು ತರುವಂತಹ ವಿಗ್ರಹದ ಆಧಾರದ ಮೇಲೆ ನೀವು ಮಾಡುವಂತಹ ಪೂಜೆಗೆ ಫಲಿತಾಂಶ ಸಿಗುತ್ತದೆ. ಹಾಗಾಗಿ ವಿನಾಯಕನ ವಿಗ್ರಹವನ್ನು ಖರೀದಿಸುವ ಮೊದಲು ಕೆಲವು ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಇಲ್ಲವೆಂದರೆ ನೀವು ಎಷ್ಟು ಒಳ್ಳೆಯದಾಗಿ ಪೂಜೆ ಮಾಡಿದರೂ ಕೂಡ ಉಪಯೋಗ ಅನ್ನುವುದು ಇರುವುದಿಲ್ಲ. ಗಣೇಶನ ವಿಗ್ರಹವನ್ನು ತೆಗೆದುಕೊಳ್ಳುವಾಗ ಸೊಂಡಿಲು ಎಡಗಡೆಗೆ ಇರುವ ಹಾಗೆ ನೋಡಿಕೊಳ್ಳಬೇಕು. ಅಂತಹ ವಿಗ್ರಹವನ್ನು ಖರೀದಿಸಬೇಕು. ಇಂತಹ ವಿಗ್ರಹವನ್ನು ಪೂಜಿಸಿದರೆ ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕಷ್ಟಗಳೆಲ್ಲ ತೀರಿ ಹೋಗಿ ವಿಪರೀತವಾದ ಧನಲಾಭ ಆಗುತ್ತದೆ. ಹಾಗೇನೆ ಕುಳಿತುಕೊಂಡಿರುವ ಹಾಗೆ ಇರುವ ವಿನಾಯಕನನ್ನು ಮಾತ್ರವೇ ಖರೀದಿಸಿ, ಇದು ಶ್ರೇಯಸ್ಸನ್ನು ಸೂಚಿಸುತ್ತದೆ. ಆದರೆ ನಿಂತಿರುವ ಗಣೇಶನ ವಿಗ್ರಹವನ್ನು ಖರೀದಿಸಬಾರದು. ಹಾಗೇನೆ ಗಣೇಶನ ಕೈಗಳು ಒಂದರಲ್ಲಿ ಲಡ್ಡು, ಎರಡನೇ ಕೈಯಲ್ಲಿ ಆಶೀರ್ವಾದ ಕೊಡುತ್ತಿರುವ ಹಾಗೆ ಇರಬೇಕು. ವಿನಾಯಕ ಚತುರ್ಥಿಯ ದಿನ ಪೂಜೆ ಮಾಡುವಾಗ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಗಣೇಶ ವಿಗ್ರಹವನ್ನು ಪ್ರತಿಷ್ಠಿಸಿ ಪೂಜೆ ಮಾಡಿಕೊಳ್ಳಬೇಕು. ಆಗಲೇ ನೀವು ಮಾಡುವ ಪೂಜೆಗೆ ಎರಡರಷ್ಟು ಪುಣ್ಯಫಲ ಲಭಿಸುತ್ತದೆ. ನೀವು ಮಾಡುವಂತಹ ಪೂಜೆಯಲ್ಲಿ ಒಂದೇ ವಿನಾಯಕನ ವಿಗ್ರಹ ಇರಬೇಕು, ಒಂದಕ್ಕಿಂತ ಹೆಚ್ಚು ವಿಗ್ರಹಗಳು ಇರಬಾರದು. ನೀವು ತರುವ ವಿಗ್ರಹ ಕೆಂಪು ಅಥವಾ ಅರಿಶಿಣ ಬಣ್ಣದಲ್ಲಿ ಇರಬೇಕು. ಇಂತಹ ಬಣ್ಣದಲ್ಲಿ ಇರುವ ವಿನಾಯಕನನ್ನು ಪೂಜಿಸಿದರೆ ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳೆಲ್ಲ ಖಂಡಿತವಾಗಿ ತೊಲಗಿ ಹೋಗುತ್ತದೆ. ಇನ್ನು ಮಣ್ಣಿನಲ್ಲಿ ಮಾಡಿರುವ ವಿಗ್ರಹವನ್ನು ಪೂಜಿಸಿದರೆ ಇನ್ನೂ ಒಳ್ಳೆಯದು. ಕಪ್ಪು ಬಣ್ಣದ ವಿಗ್ರಹವನ್ನು ಮಾತ್ರ ಖರೀದಿಸಬೇಡಿ. ಗಣೇಶನ ವಿಗ್ರಹವನ್ನು ಗಂಗಾಜಲದಲ್ಲಿ ಶುದ್ಧಿ ಮಾಡಿ ನಂತರ ಪೂಜೆ ಮಾಡಬೇಕು. 9 ದಿನಗಳ ಕಾಲ ಮನೆಯಲ್ಲಿ ವಿಗ್ರಹವನ್ನು ಇಟ್ಟುಕೊಳ್ಳಬಹುದು. ಬೆಳಿಗ್ಗೆ ಸಾಯಂಕಾಲ ದೀಪವನ್ನು ಬೆಳಗಿಸಿ ಪೂಜೆ ಮಾಡಬೇಕು. ವಿನಾಯಕ ಚತುರ್ಥಿಗೆ ಸಂಬಂಧಿಸಿ ನಮ್ಮ ಸನಾತನ ಧರ್ಮದಲ್ಲಿ ಒಂದು ನಂಬಿಕೆ ಇದೆ.
ವಿನಾಯಕ ಚತುರ್ಥಿಯ ದಿನ ಚಂದ್ರನನ್ನು ನೋಡುವುದು ಅಶುಭ ಎಂದು ಹೇಳಲಾಗುತ್ತದೆ. ಆಕಸ್ಮಿಕವಾಗಿ ಚಂದ್ರನನ್ನು ನೋಡಿದರೆ ನೀವು ಮಿಥ್ಯ ದೋಷದಿಂದ ಬಾಧೆ ಪಡುತ್ತೀರಾ ಎಂದು ಹೇಳಲಾಗುತ್ತದೆ. ಇದರಿಂದ ಸಮಸ್ಯೆಗಳು ಬರುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಹಾಗಾಗಿ ವಿನಾಯಕ ಚತುರ್ಥಿಯ ದಿನ ಚಂದ್ರನನ್ನು ನೋಡಬೇಡಿ. ವಿನಾಯಕ ಚತುರ್ಥಿಯ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ನಿಮಗೆ ಯಾವುದೇ ರೀತಿಯ ಮಂತ್ರಗಳು ಹೇಳಲು ಬರದೇ ಇದ್ದರೂ ಪರವಾಗಿಲ್ಲ, ಆದರೆ ಭಕ್ತಿ ಶ್ರದ್ಧೆಗಳಿಂದ ಈ ಮಂತ್ರವನ್ನು ಜಪಿಸುತ್ತಾ ಮನೆಯಲ್ಲಿ ಪೂಜೆ ಮಾಡಿಕೊಳ್ಳಿ. ಆ ಮಂತ್ರ ಯಾವುದೆಂದರೆ ಓಂ ವಿಘ್ನೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು ಜಪಿಸಿ. ಈ ಮಂತ್ರ ವಿನಾಯಕನ ಅನುಗ್ರಹ ಪಡೆಯುವುದರಲ್ಲಿ ಸಹಾಯ ಮಾಡುತ್ತದೆ. ನಾವು ಸಾಧಾರಣವಾಗಿ ವಿನಾಯಕನಿಗೆ ಪೂಜಿಸುವಾಗ ವಿನಾಯಕನ ವಿಗ್ರಹಕ್ಕೆ ಮಾತ್ರವೇ ಪೂಜೆ ಮಾಡುತ್ತೇವೆ. ಆದರೆ ತುಂಬ ಜನಕ್ಕೆ ಗೊತ್ತಿರದ ವಿಷಯ ಏನು ಅಂದರೆ, ವಿನಾಯಕನ ಪೂಜೆಯಲ್ಲಿ ವಿಗ್ರಹವನ್ನು ಒಂಟಿಯಾಗಿ ಇಟ್ಟು ಪೂಜಿಸಬಾರದು. ಗಣೇಶನ ವಿಗ್ರಹದ ಪಕ್ಕದಲ್ಲಿ ಲಕ್ಷ್ಮೀದೇವಿಯ ವಿಗ್ರಹವನ್ನು ಇಟ್ಟುಕೊಳ್ಳಬೇಕು. ಲಕ್ಷ್ಮೀದೇವಿ ಅಷ್ಟ ಐಶ್ವರ್ಯಗಳನ್ನು ಪ್ರಸಾದಿಸುತ್ತಾಳೆ. ಹಾಗಾಗಿ ವಿನಾಯಕ ಚತುರ್ಥಿಯ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಖಂಡಿತವಾಗಿ ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಿಸಿಕೊಳ್ಳಬೇಕು. ವಿನಾಯಕನ ಪೂಜೆಯಲ್ಲಿ 12 ರೀತಿಯ ನೈವೇದ್ಯಗಳನ್ನು ಇಡಬೇಕು. 12 ರೀತಿಯ ನೈವೇದ್ಯಗಳನ್ನು ಮಾಡಲು ಸಾಧ್ಯವಾಗದೇ ಇರುವವರು ಕನಿಷ್ಠ 3 ರೀತಿ ಅಥವಾ ಇಲ್ಲವೇ 5 ರೀತಿಯ ನೈವೇದ್ಯವನ್ನು ಸಮರ್ಪಿಸಬಹುದು. ಇದರಲ್ಲಿ ಮೋದಕ, ಲಡ್ಡು ಮತ್ತು ಪಾಯಸ ಖಂಡಿತವಾಗಿ ಇರಬೇಕು. ಗಣೇಶನಿಗೆ ಅತ್ಯಂತ ಪ್ರೀತಿಪಾತ್ರವಾದ ಪುಷ್ಪ ಅಂದರೆ ಅದು ತಾವರೆ ಹೂವು. ಹಾಗಾಗಿ ತಾವರೆ ಹೂವುಗಳಿಂದ ಗಣಪತಿಯನ್ನು ಪೂಜಿಸಿದರೆ 100ರಷ್ಟು ಪುಣ್ಯಫಲ ಲಭಿಸುತ್ತದೆ. ಈ ನಿಯಮಗಳನ್ನು ಪಾಲಿಸುವುದರಿಂದ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷಗಳು ಇರುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.